ನನಗೆ ಯೂಟ್ಯೂಬಿಂದ ಎಷ್ಟು ಪೇಮೆಂಟ್ ಬಂದಿರ್ಬೋದು ಅಂತ ನೀವೇನಾದರೂ ಗೆಸ್ ಮಾಡ್ತೀರಾ? ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ವಿಡಿಯೋನ ಕಂಟಿನ್ಯೂ ಆಗಿ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ನನಗೆ 5 ಮಂತ್ಸ್ ಬೇಬಿ ಇದೆ, ಹಾಗೆ 3 ಇಯರ್ಸ್ ಬೇಬಿ ಕೂಡ ಇದೆ. ಅವರಿಬ್ಬರನ್ನ ಮ್ಯಾನೇಜ್ ಮಾಡ್ಕೊಂಡು ವೀಡಿಯೋ ಮಾಡೋದು ತುಂಬಾ ಕಷ್ಟ. ಹಾಗೆ ತುಂಬ ಜನ ನನ್ನ ಯೂಟ್ಯೂಬ್ ತಮ್ನೇಲ್ ನೋಡ್ಕೊಂಡು ವಿಡಿಯೋನ ನೋಡ್ತಿದ್ದೀರಾ ಅಂತ ಗೊತ್ತು. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ನೀವು ಯೂಟ್ಯೂಬರ್ಸ್ ಇದ್ದರೆ ಕನೆಕ್ಟ್ ಆಗಿ ಅಂತ ಕಮೆಂಟ್ ಮಾಡಿ, ನಾನು ಕೂಡ ಕನೆಕ್ಟ್ ಆಗ್ತೀನಿ. ಹಾಗೆ ನೀವು ಕನೆಕ್ಟ್ ಆಗಿ ನಾವು ಬೆಳೆಯೋಣ, ನಮ್ಮ ಜೊತೆಗೆ ನಮ್ಮವ್ರನ್ನೂ ಬೆಳೆಸೋಣ, ಇದೆ ಅಲ್ವಾ ನಮ್ಮೆಲ್ರಿಗೂ ಬೇಕಿರೋದು. ಸೊ ಇವಾಗ ಮೇಯ್ನ್ ಟಾಪಿಕ್ಕಿಗೆ ಬಂದುಬಿಡ್ತೀನಿ. ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬಂತ? ನಾನು ನಿಜ ಹೇಳ್ತಿದ್ದೀನಿ, ನನಗೆ 1000+ ಸಬ್ಸ್ಕ್ರೈಬರ್ಸ್ ಆಗಿ ತುಂಬ ದಿನ ಆಯಿತು. ಇವಾಗ ಆಲ್ಮೋಸ್ಟ್ 1250ವರೆಗೂ ಇದ್ದಾರೆ. ಬಟ್ ನನಗೆ ಯೂಟ್ಯೂಬಿಂದ 1 ರೂಪಾಯಿ ಕೂಡ ಬಂದಿಲ್ಲ. ಬರದೇ ಇರೋದಕ್ಕೆ ಕಾರಣ ಇದೆ. ಅದು ಕಾರಣ ಏನು ಅಂತ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಿರ ನೋಡಿ. ನೀವು ಕೂಡ ನಾನು ಮಾಡಿರೋ ಮಿಸ್ಟೇಕ್ಸ್ನ ಮಾಡಬೇಡಿ. ನಿಮ್ಮ ಚಾನಲ್ ಬೇಗ ಮಾನಿಟೈಸ್ ಆಗಿ, ಹಾಗೆ ಬೇಗ ನಿಮಗೆ ವ್ಯೂಸ್ ಗೇನ್ ಆಗಿ ಮತ್ತು ಚೆನ್ನಾಗಿ ಪೇಮೆಂಟ್ ಕೂಡ ಬರೋ ಹಾಗಾಗತ್ತೆ.
ನಾನು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 4 ಇಯರ್ಸ್ ಕಂಪ್ಲೀಟ್ ಆಗ್ತಾ ಬಂತು.
ಸೊ ವಿಡಿಯೋನ ಕೊನೆವರೆಗೂ ನೋಡಿ.
2021 ಏಪ್ರಿಲಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. ಆವಾಗ ನನಗೆ ಯಾವ ಥರ ವೀಡಿಯೋಸ್ ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಏನೂ ಕೂಡ ನಾಲೆಜ್ ಇದ್ದಿಲ್ಲ. ಸುಮ್ಮನೆ ಯಾವುದೋ ಒಂದು ವೀಡಿಯೋಸ್ನ ಹಿಡ್ಬಿಟ್ಟು ಅಪ್ಲೋಡ್ ಮಾಡ್ತಾ ಬಂದೆ. ಆವಾಗ ನನಗೆ ಯಾವುದೇ ಥರದ ಸಬ್ಸ್ಕ್ರೈಬರ್ಸು ಗೇನ್ ಆಗಲಿಲ್ಲ. ಇವಾಗ ಲಾಸ್ಟ್ ಇಯರು ಅಂದರೆ 2024 ಜೂನಲ್ಲಿ ಸ್ವಲ್ಪ ವೀಡಿಯೋಸ್ ಎಲ್ಲ ನೋಡಿ ಸ್ವಲ್ಪ ಇನ್ಸ್ಪಿರೇಷನ್ ತೊಗೊಂಡ್ಬಿಟ್ಟು ಈ ಥರ ಎಡಿಟ್ ಮಾಡಿ ಈ ಥರ ಅಪ್ಲೋಡ್ ಮಾಡಬೇಕು ಅಂತ ಯೂಟ್ಯೂಬ್ ಅವರೇ ಪ್ರೊವೈಡ್ ಮಾಡೋ ಶಾರ್ಟ್ಸ್ ವೀಡಿಯೋಸ್ ಅಂದರೆ ಸಾಂಗ್ಸ್ಗೆ ಶಾರ್ಟ್ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಆದೆ. ಆವಾಗ ನನಗೆ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಗೇನ್ ಆದರೂ. ಆಲ್ಮೋಸ್ಟ್ 3 ಮಂತ್ಸಲ್ಲಿ 1200+ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿಕೊಂಡೆ. ಅದಾದಮೇಲೆ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ಡೆಲಿವರಿ ಟೈಮ್ ಹತ್ರ ಬಂದು ನನಗೆ ವೀಡಿಯೋಸ್ನ ಶೂಟ್ ಮಾಡ್ಕೊಳ್ಳೋಕ್ಕೆ ಹಾಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂತ ಲಾಸ್ಟ್ ಒಂದು 5 ಮಂತ್ಸಲ್ಲಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋದು ಕಡಿಮೆ ಮಾಡಿದೆ. ಆವಾಗ ನನ್ನ ವಾಚ್ ಅವರ್ಗೆ ಯಾವುದೇ ಥರದ ಎಫೆಕ್ಟು ಬಿದ್ದಿಲ್ಲ. ನಾನು ಸ್ವಲ್ಪ ಚೆನ್ನಾಗಿರೋ ವೀಡಿಯೋಸ್ ಮಾಡಿದ್ದೆ, like kitchen tour, kitchen makeover, ಹಾಗೆ ಇವಾಗ ವಾಷಿಂಗ್ ಮಷಿನ್ ಬಗ್ಗೆ ಸ್ವಲ್ಪ ವೀಡಿಯೋಸು, ಶಾರ್ಟ್ಸು ಇದೆಲ್ಲ. ಇದರಲ್ಲಿ ನನಗೆ ಚೆನ್ನಾಗಿ ವ್ಯೂಸ್ ಕೂಡ ಬರ್ತಿತ್ತು, ಹಾಗೆ ವಾಚ್ ಅವರ್ ಕೂಡ ಗೇನ್ ಆಗ್ತಾಯಿತ್ತು. ನಾನು ಯಾವಾಗ 5 ಮಂತ್ಸಿಂದ ವೀಡಿಯೋಸ್ ಅಪ್ಲೋಡ್ ಮಾಡೋದು ಕಡಿಮೆ ಮಾಡಿದೆ, ಆವಾಗಲಿಂದ ನನಗೆ ವ್ಯೂಸ್ ಕೂಡ ಅದೇ ಥರ ಬರ್ತಾ ಇದೆ. ನನಗೆ ವ್ಯೂಸ್ ಚೆನ್ನಾಗೇ ಬರ್ತಿದೆ, ಬಟ್ ವಾಚ್ ಅವರ್ ಕಡಿಮೆ ಆಗ್ತಾ ಬಂತು. ಅಂದರೆ ಮಂತ್ಲಿ ಇಷ್ಟು ವಾಚ್ ಅವರ್ ಆಗ್ತಿತ್ತಲ್ಲ, ಅದರಲ್ಲೇ ಮಂತ್ಲಿ ಇಷ್ಟು ಅಂತ ಕಟ್ ಆಗ್ತಾ ಬಂತು. ಇವಾಗ ಪ್ರೆಸೆಂಟ್ ನಂದು ವಾಚ್ ಅವರ್ ಬಂದುಬಿಟ್ಟು 2000 ಕಂಪ್ಲೀಟ್ ಆಗಿದೆ. ಇನ್ನೂ 2000 ಕಂಪ್ಲೀಟ್ ಆಗಬೇಕು. ಇದಕ್ಕೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ಬೇಕೇ ಬೇಕು. ಸೊ ನೀವು ನಂಗೆ ಸಪೋರ್ಟ್ ಮಾಡಿ, ಹಾಗೆ ನಾನು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಇವಾಗ ಮೇನ್ ಟಾಪಿಕ್ ಬಂದುಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗಿಲ್ಲ ಅಂತ ನಿಮ್ಗೆ ಗೊತ್ತಾಯಿತು. ಆಗದೇ ಇರೋ ಕಾರಣ ನಾನು ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತಿಲ್ಲ ಅಂತ. ಇಲ್ಲಿ ಒಂದು ಟ್ರಿಕ್ಸ್ ಬಂದುಬಿಟ್ಟು, ನೀವು ಏನಾದರೂ ಲಾಂಗ್ ವೀಡಿಯೋಸ್ ಮಾಡ್ತಾಯಿದ್ದರೆ ಮಾಡ್ಕೊಂಡೋಗಿ. ಡೈಲಿ ಒಂದು ಶಾರ್ಟ್ ವೀಡಿಯೋ ಹಾಗೆ ಒಂದು ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡೋದ್ರಿಂದ ಲಾಂಗ್ ವೀಡಿಯೋದಲ್ಲಿ ನಿಮ್ಮ ವಾಚ್ ಅವರ್ ಏನಿದೆ ಅದು ಕಂಪ್ಲೀಟಾಗಿ ಕವರ್ ಆಗುತ್ತೆ. ಹಾಗೆ ಶಾರ್ಟ್ ವೀಡಿಯೋದಲ್ಲಿ ನಿಮಗೆ 1000 ಸಬ್ಸ್ಕ್ರೈಬರ್ಸ್ ಕ್ರೈಟೀರಿಯಾ ಏನಿದೆ ಅಲ್ಲ ಅದು ಕಂಪ್ಲೀಟ್ ಆಗುತ್ತೆ. ಸೊ ಎರಡೂ ಕೂಡ ಒಂದೊಂದು ಅಪ್ಲೋಡ್ ಮಾಡ್ತಾ ಬಂದರೆ, ಹಾಗೆ ನೀವು ಓನ್ ವಾಯ್ಸ್ ಕೊಡೋದಕ್ಕಿಂತ ಯೂಟ್ಯೂಬಲ್ಲಿನೇ ಪಾಪ್ಯುಲರ್ ಸ್ವಲ್ಪ ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ ಇರುತ್ತೆ, ಆ ಸಾಂಗ್ಸ್ನ ಹಾಕಿ ನೀವು ಶಾರ್ಟ್ಸ್ನ ಅಪ್ಲೋಡ್ ಮಾಡೋದ್ರಿಂದ ತುಂಬಾ ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹ್ಯಾಶ್ಟ್ಯಾಗ್ ಕೂಡ ವೈರಲ್ಲು, ಟ್ರೆಂಡಿಂಗು ಈ ಥರ ನಮ್ಮ ರಿಲೇಟೆಡ್ ಯಾವುದು ಇರುತ್ತಲ್ಲ, ಕುಕ್ಕಿಂಗ್ ಚಾನಲ್, ಟ್ರಾವೆಲಿಂಗ್, ನಿಮ್ದು ಯಾವ್ದು ಫ್ಯಾಷನ್ ಇದೆ ಅದಕ್ಕೆ ಸಂಬಂಧ ಆಗಿರೋದನ್ನೇ ಹ್ಯಾಶ್ಟ್ಯಾಗ್ ಕೊಡಿ. ನೀವು ಇವಾಗ ಕುಕ್ಕಿಂಗ್ ವಿಡಿಯೋ ಮಾಡಿಬಿಟ್ಟು hashtag travelling, hashtag love, hashtag symbol ಅಂತ ಕೊಟ್ಟರೆ ಯಾವುದೇ ಕಾರಣಕ್ಕೂ ವಿಡಿಯೋ ವೈರಲ್ ಆಗಲ್ಲ. ನೀವು ಯಾವ ವಿಡಿಯೋ ಮಾಡಿದ್ದೀರಾ ಅದಕ್ಕೆ ಅದೇ ಟ್ರೆಂಡಿಂಗ್ ಹ್ಯಾಶ್ಟ್ಯಾಗ್ನ ಕೊಟ್ಟರೆ ಮಾತ್ರ ವೈರಲ್ ಆಗುತ್ತೆ. ಇದು ಮೇನ್ ಟ್ರಿಕ್ಸು. ಹಾಗೆ ಇದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಿಮ್ಗೆ ಓಕೆ ನನಗೆ 4000 ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂದರೆ ಇಲ್ಲಿ ಇಷ್ಟು 19 ಡೇಸಲ್ಲಿ 19 ಮಿಲಿಯನ್ ಸಮಥಿಂಗ್ ವ್ಯೂಸ್ನ ಗೇನ್ ಮಾಡಬೇಕಿರತ್ತೆ. ನೀವು ತುಂಬ ಚೆನ್ನಾಗಿ ಕ್ಲಾರಿಟಿಯಾಗಿ ವೀಡಿಯೋಸ್ ಕೊಟ್ಟರೆ ಆ ವ್ಯೂಸ್ನು ಗೇನ್ ಮಾಡೋದು ತುಂಬ ಈಸಿ ಟಾಸ್ಕ್. ಬಟ್ ನಂದು ಅದು ಕೂಡ ರೀಚ್ ಆಗಿಲ್ಲ. ಸೊ ಆ್ಯಟ್ ಪ್ರೆಸೆಂಟು ನನಗೆ ಯೂಟ್ಯೂಬಿಂದ ಯಾವುದೇ ಥರನಾದ ಪೇಮೆಂಟ್ ಬಂದಿಲ್ಲ. ನನಗೆ ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ತುಂಬ ಜನ ಕೇಳ್ತಾಯಿದ್ರು, 1200+ ಸಬ್ಸ್ಕ್ರೈಬರ್ಸ್ ಆಗಿ ತುಂಬಾ ದಿನ ಆಯಿತು, ನಿಂಗೆ ಆಲ್ರೆಡಿ ಪೇಮೆಂಟ್ ಬರ್ತಿದೆ, ಬಟ್ ನೀನು ಯಾರ ಜೊತೆಯೂ ಶೇರ್ ಮಾಡ್ಕೊಳ್ತಿಲ್ಲ ಅಂತ. ಬಟ್ ನಿಜವಾಗ್ಲೂ ಹೇಳ್ತಿದ್ದೀನಿ, ನನಗೆ ಯೂಟ್ಯೂಬಿಂದ ಯಾವುದೇ ಥರನಾದ ಪೇಮೆಂಟ್ ಬಂದಿಲ್ಲ. ಪೇಮೆಂಟ್ ಸ್ಟಾರ್ಟ್ ಆಗಬೇಕಂದ್ರೂ ಆಬ್ವಿಯಸ್ಲಿ ನನಗೆ ಮಾತ್ರ ಅಲ್ಲ, ನೀವುಗಳು ಕೂಡ ಯಾರೇ ನೀವು ಯೂಟ್ಯೂಬರ್ ಇರಲಿ, ಆಲ್ರೆಡಿ ಮಾನಿಟೈಸ್ ಆಗಿರೋ ಓಲ್ಡ್ ಯೂಟ್ಯೂಬರ್ ಇರಲಿ, 1000 subscriber plus 4000 watch hour complete ಮಾಡಲೇಬೇಕು. ಹಾಗೆ ಅವರು ಜೆನ್ಯೂನ್ ಆಗಿ ಕಂಪ್ಲೀಟ್ ಮಾಡಿದಾರಾ ಇಲ್ವಾ ಅಂತ ಕೂಡ ಯೂಟ್ಯೂಬ್ ಬ್ಯಾಕ್ಗ್ರೌಂಡ್ ಅವರು ಚೆಕ್ ಮಾಡ್ತಾರೆ. ಚೆಕ್ ಮಾಡಿನೇ ಚಾನಲ್ನ ಮಾನಿಟೈಸ್ ಮಾಡೋದು. ಹಾಗೆ ಸುಮ್ಮನೆ ಯಾರಿಗೋ ದುಡ್ಡು ಕೊಟ್ಟು ವೀಡಿಯೋಸ್ನ ನೋಡಿಸಿ ಇಲ್ಲ ಯಾವುದೋ ಈ ಥರ ಫ್ರಾಡ್ ಅವರು ತುಂಬಾ ಜನ ಬಂದಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ನಿಮ್ಗೆ ಡೈಲಿ ಸಿಕ್ಕೇ ಸಿಗ್ತಾರೆ. ಈ ಥರ ಎಲ್ಲ ಮಾಡಿದರೆ ಯೂಟ್ಯೂಬ್ ಮಾನಿಟೈಸ್ ಆಗಲ್ಲ, ನಮಗೆ ಯಾವುದೇ ಥರನಾದ ಪೇಮೆಂಟ್ ಬರಲ್ಲ. ಸೊ ಇನ್ಮೇಲಿಂದ ನಾನು ವೀಡಿಯೋನ ಕಂಟಿನ್ಯೂ ಆಗಿ ಅಂದರೆ ಡೈಲಿ ಒಂದು ಶಾರ್ಟ್ ವೀಡಿಯೋ ಹಾಗೆ ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡಬೇಕಂತ ತುಂಬಾ ಹೋಪ್ ಇಟ್ಕೊಂಡು ಇದು ಫಸ್ಟ್ ಸ್ಟಾರ್ಟ್ ಅಂದ್ಕೊಂಡೇ ರಿಟರ್ನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವುಗಳೆಲ್ಲರೂ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಗೆ ತುಂಬ ನಂಬಿಕೆ ಇದೆ. ಹಾಗೆ ನಾನು ಆವಾಗಲೇ ಹೇಳಿರೋ ಥರ ಹೊಸ ಯೂಟ್ಯೂಬರ್ಸ್ ಯಾರಿದ್ದೀರಾ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕನೆಕ್ಟ್ ಅಂತ ಮೆಸೇಜ್ ಹಾಕಿ, ಏನೋ ಒಂದು ಮೆಸೇಜ್ ಹಾಕಿ, ನಾನು ಡೆಫಿನೆಟಾಗಿ ನಿಮಗೆ ಕನೆಕ್ಟ್ ಆಗ್ತೀನಿ. ಹಾಗೆ ನೀವು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಬೆಳೆಯೋಣ, ನೀವು ಬೆಳೆಯೋಣ, ಎಲ್ಲರೂ ಸೇರಿ ಬೆಳೆದು ಸ್ವಲ್ಪ ಅಲ್ಪ ಸ್ವಲ್ಪ ಮನೆಯಿಂದನೇ ಕೂತ್ಕೊಂಡು ನಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ನಾವು ಮನೆಗೆ ಹೆಲ್ಪ್ ಮಾಡೋಣ. ಸೊ ಇದು ಕಂಪ್ಲೀಟ್ ನನ್ನ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ವಿಡಿಯೋ ಆಗಿತ್ತು. ಸಾರಿ, ನಾನು ಯೂಟ್ಯೂಬ್ ಟಮ್ನೇಲಲ್ಲಿ ಆ ಥರ ವಿಡಿಯೋ ಹಾಕಿದ್ದಕ್ಕೆ I am really sorry. ತುಂಬ ಜನ ಕನ್ಫ್ಯೂಸ್ ಆಗಿ ವಿಡಿಯೋ ನೋಡ್ತಿದ್ದೀರಾ ನಂಗೆ ಗೊತ್ತು. ನನಗೆ ಯೂಟ್ಯೂಬಿಂದ ಯಾವುದೇ ಥರನಾದ ಪೇಮೆಂಟ್ ಬಂದಿಲ್ಲ, ಅದರಲ್ಲಿರೋದು ನನ್ನ ಸ್ವಂತ ದುಡ್ಡು, ಅದನ್ನು ಮಾತ್ರ ನಾನು ಅಪ್ಲೋಡ್ ಮಾಡಿರೋದು.
ಓಕೆ, ಇದಾಗಿತ್ತು ನನ್ನ ಕಂಪ್ಲೀಟ್ ಯೂಟ್ಯೂಬ್ ಜರ್ನಿ. ತುಂಬ ಶಾರ್ಟಾಗಿ ಹೇಳಿದ್ದೀನಿ, ನಿಮಗೆ ಡೌಟ್ಸ್ ಇದ್ದರೆ ಕೇಳಿ. ಯಾರಿಗೂ ಬೋರಿಂಗ್ ಆಗಬಾರ್ದು ಅನ್ನೋದು ನನ್ನ ಇಂಟೆನ್ಷನು. ಅದಕ್ಕೋಸ್ಕರ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಾನು ಮಾಡಿರೋ ತಪ್ಪೇನು, ನನಗೆ ಯಾಕೆ ವ್ಯೂಸ್ ಬಂದಿಲ್ಲ ಅಂತ ಹೇಳಿದ್ದೀನಿ. ಸೊ ನೀವುಗಳು ಕೂಡ ಹೊಸ ಯೂಟ್ಯೂಬರ್ಸ್ ಆಗಿದ್ದರೆ ಈ ಥರ ಮಾಡಿ. ಹಾಗೆ ವಿಡಿಯೋ ಜೊತೆ ನಾನು ಅಪ್ಲೋಡ್ ಮಾಡಿದ್ದೀನಲ್ಲ ವೀಡಿಯೋನ, ಇದೆಲ್ಲ ಬಂದುಬಿಟ್ಟು ನನ್ನ ಮಾರ್ನಿಂಗ್ ಟು ನೈಟ್ ರೂಟೀನ್ ಆಗಿರುತ್ತೆ. ಇನ್ನು ನೆಕ್ಸ್ಟು ಇದೇ ರೂಟೀನ್ನ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಅಟ್ಲೀಸ್ಟ್ ಈ ವರ್ಷನಾದರೂ ಯೂಟ್ಯೂಬ್ ಮಾನಿಟೈಸ್ ಆಗೋ ಥರ ಟ್ರೈ ಮಾಡ್ತೀನಿ. Thank you so much.